ಎಲ್ಲರ ಏಳಿಗೆ ಬಯಸಿದ ಬಣಜಿಗೆ ಸಮಾಜ ಸ್ವಯಂ ಜಾಗೃತರಾಗುವ ಕಾಲ ಬಂದಿದೆ. ಬಣಜಿಗ ಸಮಾಜ ನಿರಂತರವಾಗಿ ಎಲ್ಲರೂ ಏಳಿಗೆಯನ್ನ ಬಯಸುತ್ತಾ ಬಂದು ತನ್ನ ಹಿತವನ್ನ ಮರೆತು ಬಿಟ್ಟಿತ್ತು. ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಜಾಗೃತವಾಗುವತ್ತ ಸಂಘಟಿತರಾಗುವಂತೆ ಹೆಜ್ಜೆ ಇಡುತ್ತಿರುವುದು ಉತ್ತಮ ಬೆಳವಣಿಗೆ ಆಗಿದೆ ಎಂದು Yadgiri ನಗರದ ಚಾಮಾ ಫಂಕ್ಷನ್ ಹಾಲ್ನಲ್ಲಿ ಜರುಗಿದ ಜಿಲ್ಲಾ ಬಣಜಿಗರ ಜಾಗೃತಿ ಚಿಂತನ ಮಂಥನ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಬಣಜಿಗರ ಕ್ಷೇಮ ಅಭಿವೃದ್ಧಿ ಸಂಘದ ನಿಕಟಪೂರ್ವ ರಾಜ್ಯಾಧ್ಯಕ್ಷರು ಶಿವಬಸಪ್ಪ ಹೆಸರೂರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ದಂಡಿನ್, ಮಲ್ಲಣ್ಣ ಸಾಹುಕಾರ್, ಶರಣಬಸವ ಸುಲಬಣ್ಣ ಸಾಹುಕಾರ್ ಮುಧೋಳ್, ಶರಣಪ್ಪ ಬಂಡೊಳ್ಳಿ ಕೆಂಭಾವಿ, ಸಂಗಣ್ಣ ಸಾಹುಕಾರ್ ತುಂಬಿಗೆ, ಚನ್ನಬಸವ ಬಾಲಿ ಸಾಕಷ್ಟು ಬಣಜಿಗ ಮುಖಂಡರು ಭಾಗಿಯಾಗಿ ಸಮಾವೇಶ ಯಶಸ್ವಿಗೊಳಿಸಿದರು. Veeresh Takalaki, Kembhavi, news 81 Kannada.
ಬಿಡದೆ ಬಹಳ ಚಲೋ. ಮತ್ತು ತಗೊಂಡಂತಹ ಗಣ್ಯ ವ್ಯಕ್ತಿಗಳೇ, ಸರ್ಕಾರಿ ಸಂಸ್ಥೆಗಳಲ್ಲಿ ಅಧಿಕಾರವನ್ನು ಪಡೆದಂತಹ ಅಧ್ಯಕ್ಷರುಗಳೇ ಮತ್ತು ಎಲ್ಲ ಅದಕ್ಕಿಂತಲೂ ಹೆಚ್ಚಾಗಿ ಅಭಿಮಾನಿ ಬಂಧು ಬಳಗದವರೇ, ಎಲ್ಲ ನನ್ನ ಬಣಜಿಗ ಸಹೋದರರೇ, ಮತ್ತು ಜಾಗೃತಿ ಮೂಡಿಸಬೇಕು. ಪ್ರತಿ 10 ವರ್ಷ 15 ವರ್ಷಕ್ಕೊಮ್ಮೆ ಏನಪ್ಪ ಜನರೇಷನ್ ಚೇಂಜ್ ಆಗ್ತಾ ಇರ್ತದೆ. ಹೊಸ
ಸಮಾಜಕ್ಕೆ, ಬಣಜಿಗ ಸಮಾಜಕ್ಕೆ, ಬಣಜಿಗ ಸಮಾಜಕ್ಕೆ.
ಲಿಂಗಾಯತ ಧರ್ಮ ಬಂದಾಗ ಕೂಡ ಇನ್ನೂ ನಾವು ಒಳಗೋದಾಗ ಏನಪ್ಪ, ಅದ್ರ ಮೂಲ ಪುರುಷರು ನಾವು ಲಿಂಗಾಯತ ಬಣಜಿಗರು. ನಾವು ಅದ್ರ ಮೂಲ ಪುರುಷರು ನಾವು ಲಿಂಗಾಯತ ಬಣಜಿಗರು. ಬೇರೆ ಬೇರೆಯಿಂದ ಬಂದಂಥವ್ರು ಅಲ್ಲ, ಬೇರೆ ಬೇರೆಯಿಂದ ಬಂದಂಥದ್ರ ಸಲುವಾಗಿ ಅದಕ್ಕೆ ವೀರಶೈವ ಅಂತ ಹೆಸರನ್ನ ಆ ಇಬ್ಬರಿಗೆ ಹೆಸರು ಇಡಬೇಕಾಗ್ತದೆ. ಇರಲಿ, ಏನು ತಪ್ಪೇನಾಗಿಲ್ಲ. ಒಂದು ಕೂಡ ಒಂದು ಧರ್ಮವನ್ನ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಣಜಿಗ ಸಮಾಜದ ಬಗ್ಗೆ ಮತ್ತು ನಮ್ಮ ಕಾಯಕದ ಬಗ್ಗೆ ಯಾರಾದ್ರೂ ಒಂದ್ಸಾರಿ ಮತ್ತೊಮ್ಮೆ ಇನ್ನು ಮುಂದೆ ಮಾತನಾಡಬೇಕಾದ್ರೆ 100 ಬಾರಿ ಎಚ್ಚರಿಕೆಯಿಂದ ಮಾತನಾಡ್ಬೇಕಂತೇಳಿ ಈ ಮೂಲಕ Yadgiri ಜಿಲ್ಲೆಯ ಸಂದೇಶವನ್ನ ಕಳಿಸ್ತಾ ಇದ್ದೀನಿ. ಬಣಜಿಗ ಸಮಾಜದ ಬಂಧುಗಳು ಗುರು ಹಿರಿಯರನ್ನ, ನಮ್ಮ ಸಂಸ್ಕೃತಿ ಪರಂಪರೆಯನ್ನ ಜೊತೆಗೆ ನಮ್ಮ ಕಾಯಕದ ಜೊತೆಗೆ ನಾವು ಕಾರ್ಯವನ್ನ ನಿರ್ವಹಿಸ್ತಕ್ಕಂಥವ್ರು. ಇವತ್ತು ನಮಗೆ ಪ್ರತಿ ದಿವಸನೂ ಕೂಡ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಇನ್ನು ಮುಂದೆ ನಮ್ಮ ಸಮಾಜ ಸುಮ್ಮನೆ ಇರೋದಿಲ್ಲ ಅಂತೇಳಿ ಇಷ್ಟೊಂದು ಜನಸಂಖ್ಯೆ ಮೂಲಕ ತಾವು ಸಾಕ್ಷಿಯಾಗಿದ್ದೀರಲ್ಲ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ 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 ಧನ್ಯವಾದಗಳನ್ನು ಸಲ್ಲಿಸಿ.
ಈ ಸಮಾಜದ ಕುಂದುಕೊರತೆಗಳನ್ನು ಸರ್ಕಾರದ ಗಮನ ಸೆಳೆದು ನಮ್ಮ ಸಮಾಜದಲ್ಲಿ ಕೂಡ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವ್ಯಕ್ತಿ ತುಂಬ ಜನ ಇದ್ದಾರೆ. ಅವರನ್ನು ಮುನ್ನೆಲೆಗೆ ತರ್ತಕ್ಕಂಥ ಈ ಸಮಾಜದ ಹಿರಿಯರ ಮೇಲೆ ಮತ್ತು ಕಿರಿಯ ಮುಖಂಡರ ಮೇಲೆ ಕೂಡ ಇದೆ ಅಂತಕ್ಕಂಥ ಮಾತನ್ನು ನಾನು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಪ್ಪ ಅಂದರೆ ಇವತ್ತು ನಾವು ಅನ್ಯ ಸಮಾಜದವರ ಒಗ್ಗಟ್ಟಿಗಾಗಿ ನಾವು ಅವರಿಗೆ ಬೆಂಬಲವನ್ನು ಮಾಡ್ತೇವೆ, ಅವರ ಒಗ್ಗಟ್ಟಿಗಾಗಿ ನಾವು ಸಪೋರ್ಟನ್ನು ಮಾಡ್ತೇವೆ, ಅವರ ಒಗ್ಗಟ್ಟಿಗಾಗಿ ನಾವು ಆರ್ಥಿಕವಾದ ಸಹಾಯವನ್ನು ಕೂಡ ನಾವು ಮಾಡ್ತೇವೆ. ಆದರೆ ನಮ್ಮ ಸಮಾಜ ಒಗ್ಗಟ್ಟಿಗಾಗಿ ನಾವು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇಲ್ಲ, ನಮ್ಮ ಸಮಾಜ ಒಗ್ಗಟ್ಟಾಗ್ತಾ ಇಲ್ಲ ಅಂತಕ್ಕಂಥ ಕೊರಗು ನನಗಿತ್ತು. ಇವತ್ತು ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದ ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾಗ ನನಗನ್ನಿಸ್ತದೆ ಸಮಾಜ ಒಗ್ಗಟ್ಟಿನಲ್ಲಿ ಮುಂದೆ ಬರ್ತಾ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಖುಷಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಮಾಜದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ವ್ಯಕ್ತಿಗೆ ಮುನ್ನೆಲೆಗೆ ತಂದವರಿಗೆ ಗೌರವಿಸಿ, ಸನ್ಮಾನಿಸಿ, ಸಮಾಜದ ಒಂದು ಏಳಿಗೆಗಾಗಿ ಅವರಿಗೆ ಕೂಡ ನಾವು ಸಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಅತಿ ಮುಖ್ಯವಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಸಮಾಜದ ನಮ್ಮ Yadgiri ಜಿಲ್ಲೆಯ ಬಣಜಿಗ ಸಮಾಜದಲ್ಲಿ, ಆ ಸಮಾಜದಲ್ಲಿ ಬೇರೆ ಬೇರೆ ಪಂಗಡಗಳನ್ನು ಇದೆ ಅಂತಕ್ಕಂಥ ಕೂಗು ಕೂಡ ಇದೆ. ಎಲ್ಲ ಪಂಗಡ ನಾವು ಮೊದಲು ಬಣಜಿಗರಂತಕ್ಕಂಥ ಭಾವನೆ ಎಲ್ಲ ಪಂಗಡದವರಲ್ಲಿ ಬರ್ಬೇಕಂತಕ್ಕಂಥದ್ದು ನನ್ನ ಉದ್ದೇಶ. ಮತ್ತು ಸರ್ಕಾರದ ಗಮನವನ್ನು ನಾವು ಸೆಳೆಬೇಕಾಗಿದೆ. ಇವಾಗ ನಾವು ಒಳಪಂಗಡಗಳ ಜಗಳದಿಂದ ನಾವು ಸರ್ಕಾರಕ್ಕೆ ವಿಫಲವಾಗ್ತಾ ಇದ್ವಿ. ಸುಮಾರು ನಮ್ಮ ಜಿಲ್ಲೆಯನ್ನೇ ತಗೊಂಡು ಲಕ್ಷಾಂತರ ಜನರಿದ್ರು ಕೂಡ ಬೆರಳೆಣಿಕೆ ಜನರನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇಲ್ಲ. ಯಾಕಂದ್ರೆ ನಾವು ಪಂಚಮಶಾಲಿ, ನಾವು ದೀಕ್ಷೆ, ನಾವು ಬಣಜಿಗರಂತೇಳಿ ಅದು ಒಳಪಂಗಡಗಳ ಜಗಳವನ್ನು ಬದಿಗೊತ್ತಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ಮುಂದೆ ಸಮಾಜ ಈ ಜಿಲ್ಲೆಯಲ್ಲಿ ಶಕ್ತಿಯುತವಾಗಿ ಕಟ್ಟೋಣ ಅಂತಕ್ಕಂಥ ಮಾತನ್ನು ನಮ್ಮ ಸಮಾಜ ನಮಗೆ ಹೆಮ್ಮೆ ಇರಬೇಕು ಮತ್ತು ಅನ್ಯ ಸಮಾಜದವ್ರಿಗೆ ತೊಂದರೆ ಮಾಡಲಾರ್ದೇ ನಮ್ಮ ಸಮಾಜವನ್ನು ಕಟ್ಟೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮ್ಮ ಮೀಡಿಯಾ ಮುಖಾಂತರ ನಮ್ಮ ಸಮಾಜಕ್ಕೂ ಮತ್ತು ಅನ್ಯ ಸಮಾಜಕ್ಕೂ ಹೇಳಲಿಕ್ಕೆ ಬಯಸ್ತೇನೆ.
ಜಿಲ್ಲಾ ಮಟ್ಟದ ಬಣಜಿಗ ಸಂಘದ ಒಂದು ಸಮಾವೇಶ ಏರ್ಪಡಿಸಲಾಗಿತ್ತು. ಆ ಸಭೆಯಲ್ಲಿ ಭಯಂಕರ ಜನ, ಭಾಳ ಜನ ಒಂದು ಈ ಸಭೆಗೆ ಬಂದಿದ್ದಾರೆ. ಯಾಕಂದರೆ ಭಾಳ ವರ್ಷ ಆಗಿತ್ತು ಈ ಸಭೆ ನಡೆದಿದ್ದಿಲ್ಲ. ಈಗ ಎಲ್ಲ ನಮ್ಮ ಬಣಜಿಗ ಸಮಾಜದವ್ರಿಗೆ ಏನಿತ್ತಂದ್ರೆ ಒಂದು ಸಭೆ ಆಗಬೇಕಾಗಿತ್ತು. ಈಗ ಯುವಕರು, ಹಿರಿಯರು ಎಲ್ಲರೂ ಸೇರಿ ಆಯೋಜಿಸಿದ್ದಾರೆ. ಭಾಳ ಜನ ಸುರಪುರ ಆಗಿರಲಿ, ಹುಣಸಗಿ ಆಗಿರಲಿ, ಶಾಪೂರ್ ಆಗಿರಲಿ, ಆಮೇಲೆ Yadgiri ಆಗಿರಲಿ, ಗುರುಮಿಟ್ಕಲ್ ಎಲ್ಲ ಕಡೆಯಿಂದ ಜನ ಹರಿದು ಬಂದದ. ನಾವು ಎಲ್ಲದರಲ್ಲಿ ಎಲ್ಲ ಸಮಾಜನೂ ಆಗ್ಯಾವ. ನಮ್ಮ ಸಮಾಜ ಯಾಕೆ ಸಂಘಟನೆ ಮಾಡ್ತಾ ಇಲ್ಲ ಅನ್ನೋದೊಂದು ಕೊರಗಿತ್ತು. ಇವತ್ತು ಅದು ಕಾರ್ಯಕ್ರಮ ಸಕ್ಸಸ್ ಆಗ್ಯದ, ಎಲ್ಲ ಜನ ಬಂದದ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಆಮೇಲೆ ಹೋಬಳಿ ಎಲ್ಲ ಕಡೆ ರೀಚ್ ಆಗಿ ಎಲ್ಲ ಒಂದು ಆ್ಯಕ್ಟಿವ್ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಹಿರಿಯರು ಸೇರಿಕೊಂಡ್ರು, ಯುವಕರು ಸೇರಿಕೊಂಡು ಒಂದು ಸಂಘಟನೆ ಮಾಡಿ ನಮ್ಮ ಸಮಾಜನೂ ಸದೃಢ ಇದೆ, ಒಳ್ಳೆ ರೀತಿಯಿಂದ ಮುನ್ನಡೆಸ್ಕೊಂಡು ಹೋಗ್ತೀವಿ ಅನ್ನತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಸಮಾಜಕ್ಕೂ ಒಂದು ಬೆಲೆ ಬರ್ಬೇಕಂತಂದರೆ ನಮ್ಮ ಸಂಘಟನೆ ಇರಬೇಕಾಗುತ್ತದೆ. ರಾಜಕೀಯವಾಗಿ ಯಾವುದೇ ಇರಲಿ, ಯಾವುದೇ ಅನ್ಯಾಯ ನಡೆದ್ರೆ ಅಂಥವು ಎಲ್ಲನೂ ನಿಭಾಯಿಸುವಂಥ ಶಕ್ತಿ ಸಂಘಟನೆ ಇದ್ದಾಗ ಮಾತ್ರ ಬರ್ತದೆ. ಈ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲ ಸಂಘಟನೆ ಮಾಡ್ತೀವಿ ಅಂತೇಳಿ ನನ್ನ ಎರಡು ಮಾತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಜಿಲ್ಲಾ ಮಟ್ಟದ ಬಣಜಿಗ ಮತ್ತು ಪಂಚಮಸಾಲಿ ಸಮಸ್ತ ಸಮಾಜದ ವತಿಯಿಂದ ಜಾಗೃತ ಸಭೆಯನ್ನು Yadgiri ಜಿಲ್ಲೆಯಲ್ಲಿ ಆಯೋಜಿಸುವ ಸಮಾಜದ ಸಭೆಯನ್ನು ಇವತ್ತು ಇಡೀ Yadgiri ಜಿಲ್ಲೆಯಾದ್ಯಂತ ನಮ್ಮ ಸಮುದಾಯ ಅತ್ಯಂತವಾಗಿ ನಮ್ಮ ಜನರು ಇಡೀ ಎಲ್ಲ ಹಳ್ಳಿಗಳಿಂದ ಆಗಮಿಸಿ ಸಮಾಜದ ಜಾಗೃತಿ ಸಭೆಗೆ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅದೇ ರೀತಿಯಾಗಿ ಮತ್ತು ಮುಂದಿನ ದಿನಗಳಲ್ಲಿ ಯಾಕಪ್ಪ ಅಂದ್ರೆ ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಅಕ್ಕಮಹಾದೇವಿ ಬಸವಣ್ಣ ಬಸವಾದಿ ಶರಣರ ನೆಲದಲ್ಲಿ ನಾವು ಹುಟ್ಟಿ ಎಲ್ಲ ಸಮಾಜವನ್ನು ಪ್ರೀತಿಸುತ್ತಾ, ಅದೇ ರೀತಿಯಾಗಿ ಸಮಾಜದ ಅಭಿವೃದ್ಧಿಗಾಗಿ ಮತ್ತು 2A ಮೀಸಲಾತಿಗಾಗಿ ಹಾಗೂ ಶಿಕ್ಷಣಕ್ಕಾಗಿ ಮತ್ತು ಇನ್ನಿತರ ನಮ್ಮ, ಯಾಕಂದ್ರೆ ನಮ್ಮ ಸಮಾಜ ಏನಿದೆ ಸದೃಢ. ಇಷ್ಟು ದಿನ 40 ವರ್ಷದಿಂದ ನಾವು ಯಾವುದೇ ಒಂದು ಸಭೆ ಸಮಾರಂಭ ಮಾಡಿಲ್ಲ. ಇಂದು ನಮ್ಮ ಸಮಾಜದ ವತಿಯಿಂದ ಸಭೆಯನ್ನು ಈ ಜಿಲ್ಲಾ ಮಟ್ಟದ ಜಾಗೃತ ಸಭೆಯನ್ನು ಆಯೋಜಿಸಿದ್ದಾರೆ. ಆ ಸಭೆಗೆ ಎಲ್ಲರೂ ಕೂಡ ಯಶಸ್ವಿಯಾಗಿ ಬಂದು ನಿರ್ವಹಿಸಿ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮತ್ತು ಹಳ್ಳಿ ಹಳ್ಳಿ ಮತ್ತು ತಾಲೂಕು ಮಟ್ಟದಲ್ಲಿ ಶೀಘ್ರವಾಗಿ ತಾಲೂಕು ಮಟ್ಟದ ಸಮಾವೇಶ ಹಾಗೂ ಮತ್ತು ಹಳ್ಳಿ ಗ್ರಾಮೀಣ ಮಟ್ಟದಲ್ಲಿ ಕೂಡ ನಮ್ಮ ಸಮಾಜದ ಬಡವರು ಮತ್ತು ಸ್ಪರ್ಧಿಗಳು ಇದ್ದಾರೆ. ಅವರಿಗೆ ಅನುಕೂಲ, ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕಾಗಿ ಮತ್ತು ಶಿಕ್ಷಣಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮೆಲ್ಲ ಆತ್ಮೀಯ ನಮ್ಮ ದೇವೇಂದ್ರ ಸಾವ್ಕಾರ ಮತ್ತು ಮಹೇಶ ವಿರೂಪಾಕ್ಷ ಶೆಟ್ಟಿ ಮತ್ತು ರುದ್ರು ಪಡಶೆಟ್ಟಿ ಸಾವ್ಕಾರ ಮತ್ತು ಕೃಷ್ಣ ನಮ್ಮ ಅಣ್ಣರಾದಂಥ ಮಡಿವಾಳಪ್ಪ ದೇಸಾಯಿ ಅವ್ರನ್ನವರು ಇನ್ನಿತರ ಇಡೀ ಎಲ್ಲ ಸಮುದಾಯ ನಮ್ಮ ಸಮುದಾಯ ಬಂಧುಗಳು ಯಶಸ್ವಿಯಾಗಿ ಬಂದು ಸಮುದಾಯಕ್ಕೆ ಟೊಂಕ ಕಟ್ಟಿ ನಿಂತು ಸಮಾಜದ ಅಭಿವೃದ್ಧಿಗಾಗಿ ನಾವೆಲ್ಲರೂ ನಿಮ್ಮಿಂದ ಇರ್ತೀವಂತ ಹೇಳಿ ಸಮಾಜದ ಅಭಿವೃದ್ಧಿಗಾಗಿ ನಾವೆಲ್ಲ ಸಮುದಾಯವನ್ನು ಪ್ರೀತಿಸುತ್ತಾ ಭಾರತ ದೇಶವನ್ನು ಸದೃಢವಾಗಿ ಮತ್ತು ಜಾಗೃತವಾಗಿ ಸಮಾಜವನ್ನು ಕಟ್ಟಲು ಎತ್ತಿ ಕಟ್ಟಿ ನಾವು ನಿಂದಿರ್ತೀವಂತೆ ಹೇಳಕ ನಾ ಇವತ್ತು ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿಸುತ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.